ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ Ghee Rice ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಗೀ ರೈಸಿಗೆ ಬೇಕಾಗುವ ಸಾಮಗ್ರಿಗಳು: ಎರಡರಿಂದ ಮೂರು ಸ್ಪೂನ್ ತುಪ್ಪ, ಇದು ಎಣ್ಣೆ, ಇದನ್ನು ಅಷ್ಟೇ ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ, ಎಣ್ಣೆ ಇದು, ಎರಡು ಪಲಾವ್ ಎಲೆ, ಲವಂಗ ನಾಲ್ಕು ತೊಗೊಂಡಿದ್ದೀನಿ, ಎರಡು ಏಲಕ್ಕಿ, ಚಕ್ಕೆ ನಾಲ್ಕು ಪೀಸು ಸಣ್ಣ ಸಣ್ಣ ತೊಗೊಂಡಿದ್ದೀನಿ, ಮೊಗ್ಗು ಇದು ಹೂವು ಅಂತೀರಲ್ಲ ಅದು, ಇದು ಒಂದು ಹತ್ತು ಪೀಸ್ ಗೋಡಂಬಿ ತೊಗೊಂಡಿದ್ದೀನಿ, ಎರಡರಲ್ಲಿ ನಾಲ್ಕು ಪೀಸ್ ಹಂಗೆ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಬಡೆ ಸೋಂಪು, ಜೀರಿಗೆ ಒಂದು ಸ್ಪೂನು, ಅದು ಒಂದು ಸ್ಪೂನು, ಎರಡು ಒಂದೊಂದು ಸ್ಪೂನು, ದೊಡ್ಡದೊಂದು ಈರುಳ್ಳಿ, ಒಂದು ಮುಷ್ಟಿಗಿನ ಜಾಸ್ತಿ ಆಗೋಷ್ಟು ಬಟಾಣಿ ಒಂದು ಕಪ್ ಇದು, ಪುದೀನ ಸೊಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಉಪ್ಪು, ಮಸಾಲ, ಗರಂ ಮಸಾಲ ಪೌಡ್ರು. ನಾನು ಇಬ್ಬರಿಗೆ ಆಗಷ್ಟು ಮಾಡ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿ, ಒಂದು ಲೋಟ ಹಾಲು, ಇದ್ರ ಜೊತೆಗೆ ಮತ್ತೆ ಒಂದು ಲೋಟ ನೀರು ತಗೊಂಡು ಹಾಕಬೇಕು. ಒಂದು ಲೋಟಕ್ಕೆ ಎರಡು ಲೋಟ ಬೇಕಲ್ಲ, ಒಂದು ಲೋಟ ಹಾಲು, ಒಂದು ಲೋಟ ನೀರು, ಆ ಥರದಲ್ಲಿ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಂತೀನಿ. ಪಾತ್ರೆ ಕಾದಿದೆ. ಇದೇ ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂತೀನಿ. ಈಗ ಇದು ಕರಗಲಿ ಚೆನ್ನಾಗಿ. ಎರಡು ಪಲಾವ್ ಎಲೆ, ಇದು ಚಕ್ಕೆ, ಲವಂಗ, ಮೊಗ್ಗು, ಏಲಕ್ಕಿ ಇತ್ತಲ್ಲ ಅದನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳೋಣ ಇದನ್ನು. ಈ ಎಣ್ಣೆ ಕಾದಿದೆಯಲ್ಲ, ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಈಗ ಜೀರಿಗೆ ಸ್ವಲ್ಪ ಚಟಪಟ ಅಂದಮೇಲೆ ಸೋಂಪಿನ ಕಾಳು ಹಾಕ್ಕೊತೀನಿ. ಸೋಂಪಿನ ಕಾಳು ಸ್ವಲ್ಪ ಪಟ ಪಟ ಅಂತ ಇದೆ ಈಗ. ಇದಕ್ಕೆ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಅದು. ಸೋಂಪು ಜೀರಿಗೆ ಹಾಕ್ಕೊಂಡಾದ್ಮೇಲೆ ಗೋಡಂಬಿನ ಹಾಕ್ಕೊತೀನಿ. ಇದು ಸ್ವಲ್ಪ ಫ್ರೈ ಮಾಡೋಣ, ತುಂಬ ಏನು ಬೇಡ, ಸ್ವಲ್ಪನೇ. ಆಮೇಲೆ ಈರುಳ್ಳಿ ಹಾಕ್ಕೊತೀನಿ. ಇದಕ್ಕೆ ಒಂದು ದಪ್ಪದ ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ ಅದು. ಆಮೇಲೆ ಸ್ವಲ್ಪ ಬಟಾಣಿ, ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ ಇದಕ್ಕೆ ಸ್ವಲ್ಪ, ಒಂದು ಸ್ಪೂನ್ ಅಷ್ಟಿದೆ ಅದು. ಆಮೇಲೆ ಒಂದು ಮುಷ್ಟಿಯಷ್ಟು ಇಷ್ಟು ಕೊತ್ತಂಬರಿ ಪುದೀನ ಸೊಪ್ಪಿದು ಇಷ್ಟನ್ನು. ಆಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನ ಪುಡಿ. ಚೆನ್ನಾಗಿ ಕೈ ಆಡ್ತಾನೆ ಈಗ. ಇದರಲ್ಲಿ ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ನಲ್ಲ, ಅದೇ ಒಂದು ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ತೀನಿ ನಾನೀಗ. ಸ್ವಲ್ಪ ಕುದಿ ಬರಲಿ, ಆಮೇಲೆ ಹಾಲು ಹಾಕ್ಕೊತೀನಿ. ಸ್ವಲ್ಪ ಸಣ್ಣಗೆ ಮಾಡಿಬಿಟ್ಟು ಅಕ್ಕಿ ತೊಳ್ಕೊಂಬರ್ತೀನಿ ನಾನೀಗ. ಈಗ ಹಾಲು ಹಾಕ್ಕೊತೀನಿ ಇದಕ್ಕೆ ಒಂದು ಲೋಟದಷ್ಟು. ಅಕ್ಕಿ ತೊಗೊಂಡಿದ್ನಲ್ಲ, ಆಗಲೇ ಒಂದು ಲೋಟ ನೀರು ಹಾಕಿದ್ದೀನಿ, ಒಂದು ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಕುದಿ ಬಂದ ತಕ್ಷಣ ನೀರು ಇದನ್ನು ಅಕ್ಕಿ ಬೆರೆಸ್ಬಿಡೋಣ ಇದಕ್ಕೀಗ. ನಾನು ಇಬ್ಬರಿಗಾಗಷ್ಟು ಅಷ್ಟೇ ಮಾಡ್ತಾಯಿರೋದು. ಕುದಿ ಬರ್ತಾಯಿದೆ. ತುಂಬ ಉದುರು ಬೇಡ ಅಂತಂದರೆ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ರಿ ನೀವು. ಸ್ವಲ್ಪ ಚೆನ್ನಾಗಿ ಕೈ ಆಡ್ಸೋಣ ಇದರಲ್ಲಿ, ಈ ಥರ ಎಲ್ಲ ಕಡೆ ಅಕ್ಕಿ ಮಿಕ್ಸ್ ಆಗೋ ಥರದಲ್ಲಿ ಈ ಥರ ಮಿಕ್ಸ್. ಸ್ವಲ್ಪ ಕುದಿ ಬರಲಿದು, ಅಲ್ಲಿ ತನಕ ಹಿಂಗೆ ಇರಲಿದು. ಆಮೇಲೆ ಮುಚ್ಚೋಣ. ಕುದಿ ಚೆನ್ನಾಗಿ ಕುದಿ ಬರ್ತಾಯಿದೆ ಈಗ. ಈಗ ಇದನ್ನ ಮುಚ್ಚಿಟ್ಬಿಡೋಣ. ಈಗ ಒಂದು ಎರಡು ನಿಮಿಷ ಚೆನ್ನಾಗಿ ಈ ಥರ ಕುದಿ ಬರೋ ತನಕ ಬಿಟ್ಬಿಟ್ಟು ಆಮೇಲೆ ಮುಚ್ಚಿದ್ರೆ ಚೆನ್ನಾಗಿ ಉದುರು ಉದುರಾಗುತ್ತೆ ಅದು. ಮುಚ್ಚಿಬಿಡ್ತೀನಿ. ಎರಡರಿಂದ ಮೂರು ವಿಷಲ್ ಹಾಕ್ಕೊಳ್ರಿ ಅಷ್ಟೇ.
A few moments later.
ಮೂರು ವಿಷಲ್ ಆಗಿದೆ, ಕುಕ್ಕರ್ ತೆಗಿತೀನಿ ಈಗ. ನೋಡಪ್ಪ, ಇಷ್ಟಾದರೆ ಸಾಕು. ಈ ಥರ ಉದುರಾಗಿ ಬಂದರೆ ಚೆನ್ನಾಗಿರುತ್ತೆ ನೋಡಿ. ತುಂಬ ಮೆತ್ತಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ, ಮೀಡಿಯಮಾಗಿ ಚೆನ್ನಾಗಿದೆ. Ghee Rice ರೆಡಿಯಾಗಿದೆ. ಇದನ್ನು ಮೊಸರು ಬಜ್ಜಿ ಜೊತೆಗೂ ಕೆಲವರು ತಿಂತಾರೆ, ಕೆಲವರು ಇಷ್ಟೇ ಇದನ್ನೇ ಅಷ್ಟೇ ತಿಂತಾರೆ. ನೀವು ಮನೇಲಿ ಮಾಡ್ಕೊಳ್ರಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.